ನಮಸ್ಕಾರಿ ಎಲ್ರಿಗೂ. ಗ್ಯಾರಂಟಿ ರೊಕ್ಕ ಬಂದಿಲ್ಲ ಏನ್ರಿ ಮತ್ತ ಯಾವಾಗ್ ಬರತ್ತ ಅಂತ ಕಾಯಾಕುಂತೀರಿ? ಹಂಗ ಆದ್ರ ಈ ವಿಡಿಯೋ ನೋಡ್ರಿ. ನಮ್ಮ ರಾಜ್ಯ congress ಸರ್ಕಾರದ ಗ್ಯಾರಂಟಿ ಯೋಜನೆ ಒಳಗ್ ಒಂದಾದ gruhlakxmi ಯೋಜನೆ ದ ರೊಕ್ಕ ಎರಡು ತಿಂಗಳಿಂದ ಮಹಿಳೆಯರ ಖಾತೆಗೆ ಜಮಾ ಆಗಬೇಕಾಗಿತ್ತ, ಆದ್ರ ಆಗಿಲ್ಲ. ಯಾಕ ಜಮಾ ಆಗಿಲ್ಲ ಅಂತ ಅದರ ಬಗ್ಗೆ ಬಿಗ್ ಅಪ್ಡೇಟ್ ಬಂದೈತಿ ನೋಡ್ರಿ. ಹೌದ್ರಿ, ಕೆಲವು ತಾಂತ್ರಿಕ ಸಮಸ್ಯೆಗಳ ಕಾರಣ ಕಳೆದ ಎರಡು ತಿಂಗಳಿಂದ gruhlakxmi ಹಣ ಬಿಡುಗಡೆ ಆಗಿಲ್ಲ. ಆದ್ರ ಇದೀಗ ತಾಂತ್ರಿಕ ಸಮಸ್ಯೆ ಸರಿಪಡಿಸಲಾಗೈತಿ. ನಾಳೆ ಇಲ್ಲ ನಾಡದ gruhlakxmi ಯೋಜನೆಯ ಎರಡು ಕಂತಿನ ಹಣ ಒಟ್ಟಿಗೆ ಜಮಾ ಆಗತ್ತ ಅನ್ನಾಕುತರ. gruhlakxmi ಹಣಕ್ಕಾಗಿ ಕಾಯುಕುಂತಿರೋ ಮನೆಯ ಯಜಮಾನಿಯರಿಗೆ ರಾಜ್ಯ ಸರ್ಕಾರ ಸಿಹಿ ಸುದ್ದಿ ಕೊಟೈತಿ ನೋಡ್ರಿ. ಈ ತಿಂಗಳ ಮೊದಲ ವಾರದಾಗ ಜೂನ್, ಜುಲೈ ತಿಂಗಳ ರೊಕ್ಕ ಒಟ್ಟಿಗೆ ಜಮಾ ಮಾಡತೀವಿ ಎಂದು ಹೇಳ್ಯರ. ಇವತ್ತರಿಂದ ಬೆಳಗಾವಿ, ಕಲಬುರ್ಗಿ, ಬೀದರ್, ವಿಜಯಪುರ, ಬಳ್ಳಾರಿ, ರಾಯಚೂರು, ಗದಗ್, ಬಾಗಲಕೋಟೆ, ಹಾವೇರಿ, ಕೊಪ್ಪಳ, ಯಾದಗಿರಿ, ಚಿತ್ರದುರ್ಗ, ಬೆಂಗಳೂರು, ಕೋಲಾರ ಜಿಲ್ಲೆಗಳಿಗೆ ಹಣ ಬಿಡುಗಡೆಯಾಗತ್ತ ಮತ್ತ ಉಳಿದ ಜಿಲ್ಲೆಗಳಿಗೆ ಆಗಸ್ಟ್ ಆರು ರಿಂದ ಹಣ ಬಿಡುಗಡೆ ಆಗಬಹುದ. ಈ ತರಹದ ಮಾಹಿತಿಗಾಗಿ ನಮ್ಮ ಪೇಜ್ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ನಮಸ್ಕಾರಿ.